ಪಡಿತರ ಚೀಟಿಯ ಅಂದರೆ ರೇಷನ್ ಕಾರ್ಡ್ನ anna bhagya yojana ಯ ಅಮೌಂಟ್ ನಿಮಗೆ ಬರ್ತಾ ಇದೆಯಾ, ಬರ್ತಾ ಇದೆಯೋ ಇಲ್ವೋ ಯಾವ ರೀತಿ ನಾವು ಚೆಕ್ ಮಾಡ್ಕೊಳ್ಳೋದು, ಬರ್ತಾ ಇದ್ರೆ ಯಾವ ಬ್ಯಾಂಕ್ ಅಕೌಂಟ್ಗೆ ಬರ್ತಾ ಇದೆ, ಸಪೋಸ್ ಬರ್ತಾನೆ ಇಲ್ಲ, ನಿಮ್ಮ anna bhagya yojana ಅಮೌಂಟ್ ನಿಮಗೆ ಬರ್ತಾನೆ ಇಲ್ಲ ಅಂದರೆ ಯಾವ ಕಾರಣಕ್ಕೋಸ್ಕರ ಇದು ಬರ್ತಾ ಇಲ್ಲ, ಇದೆಲ್ಲರ ಕಂಪ್ಲೀಟ್ ಮಾಹಿತಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಾನು ಲೋಕೇಶ್. ನಮ್ಮ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲನೇದಾಗಿ ನಾವು ಈ ಎಲ್ಲ ಕನ್ಫ್ಯೂಷನ್ಸ್ ಕಮ್ಮಿ ಆಗಬೇಕು ಅಂದರೆ ನಾವು ನಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೋಬೋದಾಗಿದೆ. ರೇಷನ್ ಕಾರ್ಡ್ ಅಮೌಂಟ್ ಬರ್ತಾ ಇದೆಯಾ ಇಲ್ವಾ, ಬರ್ತಾ ಇದ್ರೆ ಎಲ್ಲಿ ಬರ್ತಾ ಇದೆ, ಹೇಗೆ ಬರ್ತಾ ಇದೆ, ಎಷ್ಟು ಬರ್ತಾ ಇದೆ, ಇದೆಲ್ಲದಕ್ಕೂ ಉತ್ತರ ನೀವು ಆಹಾರ ಇಲಾಖೆಯ ಅಫಿಷಿಯಲ್ ವೆಬ್ಸೈಟ್ಗೆ ಎಂಟರ್ ಆಗಬೇಕಾಗುತ್ತೆ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿದ್ರೆ ಸಾಕಾಗುತ್ತೆ, ನಿಮಗೆ ಈ ಪೇಜ್ಗೆ ಎಂಟರ್ ಆಗುತ್ತೆ. ಒನ್ಸ್ ಈ ಪೇಜ್ಗೆ ಎಂಟರ್ ಆದ ನಂತರ ನಿಮಗೆ ಈ ರೀತಿಯಾದ ಸ್ಕ್ರೀನ್ ಇಲ್ಲಿ ಕಾಣುತ್ತೆ. ಇಲ್ಲಿ ಏನಿದೆ ಅಂತ ನೋಡೋಣ. ಟೋಟಲ್ ಆಗಿ ಇದು ಮೂರು ಸ್ಟೇಜಸ್ ಅಲ್ಲಿ ಕೊಟ್ಟಿದ್ದಾರೆ. ಅಂದರೆ ಡಿಸ್ಟಿಕ್ಸ್ನ ಡಿವೈಡ್ ಮಾಡಿ ಮಾಡಿ ಮೂರು ಲಿಂಕ್ಸ್ ಅನ್ನು ಕೊಟ್ಟಿರ್ತಾರೆ. ಇದು ನಿಮಗೆ ರೇಷನ್ ಕಾರ್ಡ್ ಸ್ಟೇಟಸ್ ಮಾಡ್ಯೂಲ್ ಅಂತ ಇದೆ. ಇದರಲ್ಲಿ ಬೆಂಗಳೂರಿಗೆ ಸಪ್ರೇಟ್ ಆಗಿ ಒಂದು ಲಿಂಕ್ ಕೊಟ್ಟಿದ್ದಾರೆ. ಈ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ ಇದಕ್ಕೆ ಸಪ್ರೇಟ್ ಲಿಂಕ್ ಕೊಟ್ಟಿದ್ದಾರೆ. ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ ಇನ್ನೂ ಹಲವು ಡಿಸ್ಟಿಕ್ಗೆ ಇನ್ನೊಂದು ಲಿಂಕ್ ಕೊಟ್ಟಿದ್ದಾರೆ. ನಿಮ್ಮ ಹಳ್ಳಿ ಯಾವ ಡಿಸ್ಟಿಕ್ಕಿಗೆ ಸೇರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಆ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಎಡಗಡೆ ಬಾಟಮಲ್ಲಿ ನೋಡಿ status of D B T, ಈ ಲಿಂಕ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಡೀಟೇಲ್ಸ್ ಎಂಟರ್ ಮಾಡಬೇಕಾಗುತ್ತೆ. ಏನೇನು ಎಂಟರ್ ಮಾಡಬೇಕಾಗುತ್ತೆ ಅದು ನೋಡೋದಾದರೆ, ಮೊದಲನೇದಾಗಿ ಸೆಲೆಕ್ಟ್ ಇಯರ್, ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಹಾಗೆ ಇರಲಿ. ನಂತರ ಮಂತ್, ಯಾವುದಾದ್ರೂ ಒಂದು ಮಂತ್ ಜನವರಿಯಿಂದ ಮಾರ್ಚ್ ಒಳಗಡೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವುದಾದ್ರೂ ಒಂದು ತಿಂಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಂಟರ್ ಆರ್ ಸಿ ನಂಬರ್, ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ನೀವು ಎಂಟರ್ ಮಾಡಿ. ನಂತರ ಕೆಳಗಡೆ ಕಾಣುವ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ. ಇಷ್ಟು ಎಂಟರ್ ಮಾಡಿದ ನಂತರ ಗೋ ಬಟನ್ನ ಕ್ಲಿಕ್ ಮಾಡಿ. ನಿಮ್ಮ ಡೀಟೇಲ್ಸ್ ಎಲ್ಲ ಫೆಚ್ ಆಗಿ ಈ ರೀತಿಯಾದ ಸ್ಕ್ರೀನ್ ಓಪನ್ ಆಗುತ್ತೆ. ಇದರಲ್ಲಿ ಎಲ್ಲ ಮಾಹಿತಿ ಇದರಲ್ಲೇ ಇದೆ, ಇದನ್ನು ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇ. ಏನೇನಿದೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಎಚ್ ಒ ಎಫ್ ನೇಮ್ ಅಂದರೆ head of the family, ration ಕಾರ್ಡಲ್ಲಿ ಯಾರ ಹೆಸರು ಮುಂದೆ ಇದೆಯೋ ಅವರ ಹೆಸರು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ನಂತರ ಅವರ ಆಧಾರ್ ಕಾರ್ಡ್ ನಂಬರ್ನ ಕೊನೆಯ ನಾಲ್ಕು ಡಿಜಿಟ್ಸು ಡಿಸ್ಪ್ಲೇ ಆಗ್ತಾ ಇದೆ. ನಂತರ ಮೆಂಬರ್ಸ್ ಕೌಂಟು, ಆ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನರ ಕೌಂಟ್ ಅಲ್ಲಿ ತೋರಿಸ್ತಾ ಇದೆ.
ನಂತರ ಕಾರ್ಡ್ ಟೈಪ್, ಇದರಲ್ಲಿ ಎರಡು ರೀತಿಯಾದ ಕಾರ್ಡ್ ಇದೆ, ಒಂದು ಪಿ ಎಚ್ ಎಚ್, ಇನ್ನೊಂದು N P H H. P H H ಅಂದರೆ B P L card, N P H H ಅಂದರೆ ಎ ಪಿ ಎಲ್ ಕಾರ್ಡ್. ನಂತರ ಎಲಿಜಿಬಿಲಿಟಿ ಕ್ವಾಂಟಿಟಿ ತೋರಿಸ್ತಾ ಇದೆ. ನಿಮ್ಮ ಪಡಿತರ ಚೀಟಿಯಲ್ಲಿ ಎಷ್ಟು ಜನ ಇದ್ದಾರೆ ಅವರಿಗೆ ಇಂಟು ಐದು ಕಿಲೋ ಲೆಕ್ಕದಲ್ಲಿ ಅಲ್ಲಿ ಟೋಟಲ್ ತೋರಿಸ್ತಾ ಇದ್ದಾರೆ. ಅಂದರೆ ಈ ರೇಷನ್ ಕಾರ್ಡಲ್ಲಿ ಟೋಟಲ್ ಆಗಿ ನಾಲ್ಕು ಜನ ಇರೋ ಕಾರಣ ಒಬ್ಬರಿಗೆ ಐದು ಕಿಲೋ ಲೆಕ್ಕದಲ್ಲಿ ಅಂದರೆ ಟೋಟಲ್ ಆಗಿ five into four is equal to twenty kilos ಅಲ್ಲಿ ತೋರಿಸ್ತಾ ಇದೆ. ಅದರ ಅಮೌಂಟ್ ಅಂದರೆ ಪ್ರತಿ ಕಿಲೋಗೆ ಮೂವತ್ತ ನಾಲ್ಕು ರೂಪಾಯಿ ಹಂಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಆರುನೂರ ಎಂಬತ್ತು ರೂಪಾಯಿ ಇಲ್ಲಿ ಬರ್ತಾ ಇದೆ. ಸೊ ಇದು ಕ್ಲಿಯರ್ ಆಗಿದೆ. ನಂತರ ನೋಡಿ, ಕೆಳಗಡೆ ನಿಮಗೆ ರೆಡ್ ಕಲರಲ್ಲಿ ತೋರಿಸ್ತಾ ಇದ್ರಲ್ಲ, ಇದು ಪ್ರತಿ ತಿಂಗಳು ನಿಮ್ಮ ರೇಷನ್ ಕಾರ್ಡು ಈ ಪ್ರೋಸೆಸ್ನ ಕಂಪ್ಲೀಟ್ ಮಾಡಲೇಬೇಕಾಗುತ್ತೆ. ಇಲ್ಲಿ your P H H card is eligible for cash payment only for four into five, ಅಂದರೆ ನಾಲ್ಕು ಜನಗೆ ಇಂಟು ಐದು ಕಿಲೋ ಹಾಗೆ ಟೋಟಲ್ ಆಗಿ ಮೂವತ್ತ್ನಾಲ್ಕು ರೂಪಾಯಿ ಲೆಕ್ಕದಲ್ಲಿ ಕೊಡ್ತಾ ಇದ್ದೀರಂತ. ಈ ರೆಡ್ ಕಲರ್ ಪ್ರತಿ ತಿಂಗಳು ಆಗುತ್ತೆ ಅಂತ ಇದ್ದೀನಿ. ಯಾಕೆ ಅಂತ ಹೇಳೋದಾದರೆ, ಸಪೋಸ್ ಈವಾಗ ಪ್ರಸ್ತುತ ನಿಮ್ಮ ರೇಷನ್ ಕಾರ್ಡಲ್ಲಿ ಆಧಾರ್ ಕಾರ್ಡಲ್ಲಿ ಡೀಟೇಲ್ಸ್ ಸರಿಯಾಗಿರ್ಬೋದು, ನೀವು ಬೇರೆ ಯಾವುದೋ ಕಾರಣಕ್ಕೋಸ್ಕರ ನಿಮ್ಮ ಆಧಾರ್ ಕಾರ್ಡ್ನ ಚೇಂಜ್ ಕೂಡ ಮಾಡ್ಕೊಂಡಿರ್ಬೋದು. ಸೊ ಅದಕ್ಕೆ ಪ್ರತಿ ತಿಂಗಳು ಇದು ನಿಮಗೆ ವೆರಿಫಿಕೇಶನ್ ಆಗುತ್ತೆ. ಪ್ರತಿ ತಿಂಗಳು ಪಾಸ್ ಆದ್ರೇ ಇದು ಬರೋದು. ಕೆಲವೊಬ್ರಿಗೆ ಡೌಟ್ ಇರುತ್ತೆ, ಹೋದ ತಿಂಗಳು ಬಂತಲ್ಲ ನನಗೆ ಈ ತಿಂಗಳು ಬಂದಿಲ್ಲ, ಸೊ ಎರಡು ತಿಂಗಳು ಬಂತು ಆಮೇಲೆ ಬಂದಿಲ್ಲ. ಏನಕ್ಕೆ ಅಂದರೆ ನೀವು ಆಧಾರ್ ಕಾರ್ಡಲ್ಲಿ ಏನೋ ಒಂದು ಕರೆಕ್ಷನ್ ಮಾಡ್ಕೊಂಡಿರ್ತೀರಾ. ಸೊ ಹಾಗಾಗಿ ನನಗೆ ಇವಾಗ ಬರ್ತಾ ಇದೆ, ಇನ್ನು ಪ್ರತಿ ತಿಂಗಳು ಬರುತ್ತೆ ಅಂತ ಅನ್ಕೋಬೇಡಿ. ಇದು ಎವ್ರಿ ಮಂತ್ ಪಾಸ್ ಆಗಲೇಬೇಕು. ನಂತರ ನೀವು ಯಾವ ಬ್ಯಾಂಕ್ ಅಕೌಂಟ್ಗೆ ಬರ್ತಾ ಇದೆ, ಯಾವಾಗ ಬರ್ತಾ ಇದೆ ಅನ್ನೋದು ಕೂಡ ಈ ಶೀಟಲ್ಲೇ ನಿಮಗೆ ತೋರಿಸಿರ್ತಾರೆ. ಕೆಳಗಡೆ ನೋಡಿ, ಆರ್ ಸಿ ನಂಬರ್ ಅಂದರೆ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಇಲ್ಲಿ ಕೊಟ್ಟಿದ್ದಾರೆ. ಮೆಂಬರ್ ನೇಮ್ ಅಂದರೆ ಮನೆಯ ಒಡತಿಯ ಹೆಸರು ಅಲ್ಲಿ ಕೊಟ್ಟಿದ್ದಾರೆ. ಬ್ಯಾಂಕ್ ಅಕೌಂಟ್ ನಂಬರ್, ಯಾವ ಖಾತೆಗೆ ಆ ದುಡ್ಡು ಹೋಗ್ತಾ ಇದೆ, ಕೊನೆಯ ನಾಲ್ಕು ನಂಬರ್ಸ್ ನಿಮಗೆ ಕೊಟ್ಟಿರ್ತಾರೆ ನೋಡಿ, ಯಾವ ಖಾತೆಗೆ ಹೋಗ್ತಾ ಇದೆ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಆಗಿದೆ. ನಂತರ ಬ್ಯಾಂಕ್ ಹೆಸರು, ಯಾವ ಬ್ಯಾಂಕ್ಗೆ ಹೋಗ್ತಾ ಇದೆ ಅದು ಕೂಡ ಮೆನ್ಷನ್ ಆಗಿದೆ. ನಂತರ ಡೇಟ್ ಆಫ್ ಕ್ರೆಡಿಟ್, ಯಾವ ತಾರೀಕಿನಂದು ನಿಮ್ಮ ಅಕೌಂಟ್ಗೆ ಅಮೌಂಟ್ ಜಮೆ ಆಗಿದೆ. ಬ್ಯಾಂಕ್ ಅಕೌಂಟ್ ಹೋಲ್ಡರ್ ನೇಮ್, ಯಾರ ಖಾತೆಗೆ ಹೋಗ್ತಾ ಇದೆ, ಟೋಟಲ್ ಆಗಿ ಎಷ್ಟು ದುಡ್ಡು ಹೋಗ್ತಾ ಇದೆ, ಎಲ್ಲ ಇದೊಂದು ಶೀಟಲ್ಲಿ ನಿಮಗೆ ಕ್ಲಿಯರ್ ಆಗಿ ಕಾಣುತ್ತೆ ನೋಡಿ. ಸೊ ಇಷ್ಟು ನಿಮಗೆ ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಇವಾಗ ಯಾರ್ಯಾರಿಗೆ ಅಮೌಂಟ್ ಬರ್ತಾ ಇಲ್ಲ ಅವ್ರಿಗೆ ಯಾವ ರೀತಿ ಸ್ಕ್ರೀನ್ ಇರುತ್ತೆ ನಾನಿಲ್ಲಿ ತೋರಿಸ್ತೀನಿ ನೋಡಿ. ಸೊ ಈ ರೀತಿ ನಿಮಗೆ ಕಾಣುತ್ತೆ. ಇದರಲ್ಲಿ ನಿಮ್ಮ R C card is eligible for payment ಅಂದರೆ ನಿಮ್ಮ ರೇಷನ್ ಕಾರ್ಡ್ ಸರಿಯಾಗೇ ಇದೆ, ಆದರೆ ನಿಮ್ಮ ರೇಷನ್ ಕಾರ್ಡನ್ನು ಆಧಾರ್ ಕಾರ್ಡ್ ಮುಖಾಂತರ N P C I ವೆರಿಫಿಕೇಷನ್ಗೆ ಅಂದರೆ ಅಥೆಂಟಿಕೇಷನ್ಗೆ ಕಳಿಸಿದಾಗ ಅಲ್ಲಿ ಫೇಲ್ ಆಗ್ತಾ ಇದೆ ಅಂತ ನಿಮಗೆ ರೀಸನ್ ಕೊಟ್ಟಿದ್ದಾರೆ. ಸೊ ಈ ಪ್ರಾಬ್ಲಮ್ನ ಯಾವ ರೀತಿ ನಾವು ಸಾಲ್ವ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಟೋಟಲ್ ಆಗಿ ಎರಡು ಕಾರಣಗಳಿಂದ ನಿಮಗೆ ಈ ಪ್ರಾಬ್ಲಮ್ ಬರ್ತಾ ಇರ್ಬೋದು. ಮೊದಲನೇ ರೀಸನ್ ಏನು ಅಂತ ನೋಡೋದಾದರೆ, ನಿಮ್ಮ ಹೆಸರು ರೇಷನ್ ಕಾರ್ಡಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಆಧಾರ್ ಕಾರ್ಡಲ್ಲಿ ಕೂಡ ಇರಬೇಕಾಗುತ್ತೆ. ಒಂದು ಹೆಸರಿನ ಎಕ್ಸಾಂಪಲ್ ನಿಮಗೆ ಕೊಡ್ತೀನಿ. ಸಪೋಸ್ ಕಮಲಮ್ಮ ವಿ ಅಂತ ನಿಮಗೆ ರೇಷನ್ ಕಾರ್ಡಲ್ಲಿ ಇದ್ದು ಆಧಾರ್ ಕಾರ್ಡಲ್ಲಿ ವಿ ಕಮಲಮ್ಮ ಅಂತ, ಅಂದರೆ ಚಿಕ್ಕ ಕರೆಕ್ಷನ್ ಅಷ್ಟೇ, ವಿ ಈ ಕಡೆ ಇರಬೇಕಾಗಿತ್ತು, ಆ ಕಡೆ ಹೋಗ್ಬಿಟ್ಟಿದೆ. ಸೊ ಇಷ್ಟಾದ್ರೂ ಸರಿ ನಿಮ್ಮ ಎನ್ ಪಿ ಸಿ ಐ ಆಗೋದಿಲ್ಲ. ನೆಕ್ಸ್ಟ್ ರೀಸನ್, ಮನೆ ಒಡತಿಯ ಫೋಟೋ ರೇಷನ್ ಕಾರ್ಡನ್ನು ಮುಂದೆ ಪೇಜಲ್ಲಿ ಇರಬೇಕಾಗುತ್ತೆ. ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಈ ಎರಡರಲ್ಲಿ ಯಾವುದಾದ್ರೂ ನಿಮ್ಮ ಪ್ರಾಬ್ಲಮ್ ಆಗಿ ನಿಮಗೆ ಕಾಣಿಸಿದ್ರೆ ಇದನ್ನು ಈಸಿಯಾಗಿ ನೀವು ಸಾಲ್ವ್ ಮಾಡ್ಕೋಬೋದಾಗಿದೆ. ಯಾವ ರೀತಿ ಅಂತ ನೋಡೋದಾದ್ರೆ, ನಿಮ್ಮ ಹತ್ತಿರದ ರೇಷನ್ ಡಿಪೋಗೆ ಅಥವಾ ನಿಮ್ಮ ಹತ್ತಿರದ ಬ್ಯಾಂಗ್ಳೂರ್ ಒನ್ ಸೆಂಟರ್ ಅಥವಾ ಗ್ರಾಮ ಒನ್ ಸೆಂಟರ್ ಎಲ್ಲಾದರೂ ಒಂದು ಕಡೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಮಾಡಿದ್ರೆ ಸಾಕು, ಈ ಎರಡು ಪ್ರಾಬ್ಲಮ್ ಕೂಡ ಆಟೋಮೆಟಿಕ್ ಆಗಿ ಸಾಲ್ವ್ ಆಗುತ್ತೆ. ಇನ್ನು ನೆಕ್ಸ್ಟ್ ರೀಸನ್ ಏನು ಅಂತ ನೋಡೋದಾದ್ರೆ, ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರಬೇಕು. ಎರಡನೇದು, ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕ್ ಖಾತೆಗೆ ಲಿಂಕ್ ಜೊತೆಗೆ ಮ್ಯಾಪಿಂಗ್ ಕೂಡ ಆಗಿರಬೇಕಾಗುತ್ತೆ. ಈ ಮ್ಯಾಪಿಂಗ್ ಪ್ರೋಸೆಸ್ನೇ ಎನ್ ಪಿ ಸಿ ಐ ಅಂತ ಕರೀತಾರೆ. ಏನಿದು ಎನ್ ಪಿ ಸಿ ಐ? ಇದ್ರ ಬಗ್ಗೆ ಹೇಳಬೇಕಂದ್ರೆ ತುಂಬ ದೊಡ್ಡ ವಿಷಯನೇ ಇದೆ. ಸೊ ಆದ್ದರಿಂದ ಈ ವಿಡಿಯೋದಲ್ಲಿ ಅದನ್ನು ನಾನು ಹೇಳ್ತಾ ಇಲ್ಲ. ಎನ್ ಪಿ ಸಿ ಐ ಬಗ್ಗೆ ಯಾರಿಗಾದ್ರೂ ಮಾಹಿತಿ ಬೇಕು ಅಂದರೆ ಆ ಎನ್ ಪಿ ಸಿ ಐ ಬಗ್ಗೆನೇ ಒಂದು ವಿಡಿಯೋ ಮಾಡಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಆ ವಿಡಿಯೋ ಮಾಹಿತಿ ಸಿಗುತ್ತೆ. ಅಥವಾ ನೋಡಿ, ಇವಾಗ ನನ್ನ ಟಾಪಲ್ಲಿ ನಿಮಗೆ ಒಂದು ಪಾಪಪ್ ಬರ್ತಾ ಇದೆ, ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಕೂಡ ಸಾಕು, ನಿಮಗೆ ಎನ್ ಪಿ ಸಿ ಐಯ ಪೂರ್ಣ ಮಾಹಿತಿ ಆ ವಿಡಿಯೋದಲ್ಲಿ ಸಿಗುತ್ತೆ. ಟೋಟಲ್ ಆಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಎನ್ ಪಿ ಸಿ ಐ ಆಗಿರಬೇಕಾಗುತ್ತೆ. ಈ ಎನ್ ಪಿ ಸಿ ಐ ಆದ ನಂತರ ನೋಡಿ, ನಿಮಗೆ ಈ ರೀತಿಯಾದ ಸ್ಕ್ರೀನಲ್ಲಿ ನಿಮ್ಮ N P C I status ಕೂಡ ನೀವು ಚೆಕ್ ಮಾಡ್ಕೋಬೋದಾಗಿದೆ. ಈ ಎರಡೂ ಪ್ರಾಬ್ಲಮಲ್ಲಿ ಎರಡೂ ಸೊಲ್ಯೂಷನ್ಸ್ ಕೊಟ್ಟಿದ್ದೀನಿ. ನಿಮ್ಮ ರೇಷನ್ ಕಾರ್ಡಲ್ಲಿ ಏನಾದರೂ ತೊಂದರೆ ಇದ್ದರೆ ನಿಮ್ಮ ಡಿಪೋ ಅಥವಾ ಬ್ಯಾಂಗ್ಳೂರ್ ಒನ್ ಅಥವಾ ಗ್ರಾಮ ಒನ್ಗೆ ಹೋಗಿ ಅದನ್ನು ಇ ಕೆ ವೈ ಸಿ ಮಾಡ್ಕೊಳ್ಳಿ. ನಿಮ್ಮ N P C I problem ಇದ್ದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಹೋಗಿ ಅದನ್ನು ಸರಿ ಮಾಡಿಸ್ಕೊಳ್ಳಿ. ಈ ಎರಡನ್ನೂ ನೀವು ಸರಿ ಮಾಡಿಸ್ಕೊಂಡಿದ ನಂತರ ನಿಮ್ಮ ಅಕೌಂಟ್ಗೆ ಆಟೋಮೆಟಿಕ್ಕಾಗಿ ಹಣ ಬರುತ್ತೆ. ಇದೆಲ್ಲ ಮಾಡಿದ ನಂತರ ನೆಕ್ಸ್ಟ್ ನಿಮ್ಮ ಮನಸ್ಸಲ್ಲಿ ಬರುವಂಥ ಕ್ವಶನು, ಎಷ್ಟು ದಿನಗಳ ನಂತರ ನಮ್ಮ ಅಕೌಂಟ್ಗೆ ಬರುತ್ತೆ?
ಇದೆರಡೂ ಪ್ರಾಬ್ಲಮ್ಮು ನೀವು ಸಾಲ್ವ್ ಮಾಡಿದ ನಂತರ ಪ್ರತಿ ತಿಂಗಳು ನಿಮ್ಮ ರೇಷನ್ ಕಾರ್ಡ್ ಅಂದರೆ ನಿಮ್ಮ ಆರ್ ಸಿ ಕಾರ್ಡು ಆಧಾರ್ ಅಥೆಂಟಿಕೇಷನ್ಗೆ ಬ್ಯಾಂಕ್ಗೆ ಹೋಗುತ್ತೆ. ಪ್ರತಿ ತಿಂಗಳು ಪಾಸ್ ಆದ್ರೇ ನಿಮ್ಮ ಅಕೌಂಟ್ಗೆ ಬರೋದು. ಸೊ ಆದ್ದರಿಂದ ಈ ಪ್ರೋಸೆಸ್ಸು ಕೆಲವೊಂದು ಬಾರಿ ತೊಂಬತ್ತು ದಿನಗಳ ಕಾಲ ಅಂದರೆ ಮೂರು ತಿಂಗಳ ಕಾಲ ಹಿಡಿಬೋದಾಗುತ್ತೆ. ಸೊ ಪ್ರತಿ ತಿಂಗಳು ನೀವು ಈ ಪೋರ್ಟಲ್ಗೆ ಹೋಗಿ ಚೆಕ್ ಮಾಡ್ಕೊಳ್ತಾರೆ ನಿಮ್ಮ R C card N P C I pass ಆಗಿದೆಯಾ ಇಲ್ವಾ ಅಂತ. ಪಾಸ್ ಆಗಿದೆ ಅಂದರೆ ನೀವು ನಿಶ್ಚಿಂತೆಯಿಂದ ಇರಿ, ನಿಮ್ಮ ಅಕೌಂಟ್ಗೆ ನೈಂಟಿ ಡೇಸಲ್ಲಿ ನಿಮ್ಮ ಅಮೌಂಟ್ ಖಂಡಿತ ಬಂದು ತಲುಪುತ್ತೆ. ಈ ವಿಡಿಯೋ ಪ್ರೋಸೆಸ್ಸಲ್ಲಿ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅದಕ್ಕೂ ಉತ್ತರ ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈ ಕಂಟೆಂಟ್ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಇನ್ನಷ್ಟು ಇದೇ ರೀತಿಯ ಯೂಸ್ಫುಲ್ ಹಾಗೂ ಇನ್ಫಾರ್ಮೇಟಿವ್ ವಿಡಿಯೋ ನೋಟಿಫಿಕೇಶನ್ ಅಲರ್ಟ್ಸ್ಗೋಸ್ಕರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಕಾಣುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇಷ್ಟನ್ನು ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. Thank you all.